ಎಸ್, ಇದು ಬೆಂಗಳೂರಿನಲ್ಲಿರುವಂತ ಜನ ಅನುಭವಿಸ್ತಾ ಇರುವಂತ ಒಂದು ನೋವು. ಮನೆ ಮೇಲೆ ಬಿದ್ದಂತ ಬೃಹದಾಕಾರದ ಮರ. ಈಗ ಒಂದು ಮನೆ ಮೇಲೆ ಬೃಹದಾಕಾರದ ಮರ ಬಿದ್ದಿದೆ. ಮರ ಬಿದ್ದ ಪರಿಣಾಮ ಮೊದಲ ಮಹಡಿಗೆ ಹಾನಿಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಂಗಳೂರಿನಲ್ಲಿ ಗಾಳಿ ಸಹಿತ ಮಳೆ ಬೀಳ್ತಾ ಇದೆ. ಈಗ ಗಾಳಿ ಸಹಿತ ಮಳೆ ಪರಿಣಾಮ ಒಂದು ಮರ ಬಿದ್ದಿದೆ. ಮರ ಬಿದ್ದ ರಭಸಕ್ಕೆ ಮನೆಯ ಕಿಟಕಿ ಗಾಜು ಪುಡಿ ಪುಡಿಯಾಗಿದೆ. ಬೆಂಗಳೂರಿನ ಪದ್ಮನಾಭನಗರದಲ್ಲಿ ಆಗಿರುವಂತಹ ಘಟನೆ ಇದು. ಮರ ಉರುಳಿದ ರಭಸಕ್ಕೆ ಲೈಟ್ ಕಂಬ ಬಿದ್ದಿದೆ ಕೆಳಗಡೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾರಿನ ಮೇಲೆ ಉರುಳಿದ ಲೈಟ್ ಕಂಬ, ವಿದ್ಯುತ್ ಕಂಬ ಕೆಳಗಡೆ ಬಿದ್ದಿದೆ. ಕಾರಿನ ಗ್ಲಾಸ್ ಮತ್ತು ಬಾಗಿಲು ಡ್ಯಾಮೇಜ್ ಆಗಿದ್ದಾವೆ. ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಪ್ರಾಣ ಹಾನಿ ಇಲ್ಲ, ಆಗಿಲ್ಲ. ಸದ್ಯ ಮರ ತೆರವು ಮಾಡ್ತಾ ಇದ್ದಾರೆ ಬಿಬಿಎಂಪಿ ಸಿಬ್ಬಂದಿ ಅನ್ನೋದು ಗೊತ್ತಾಗ್ತಾ ಇದೆ. ಮನೆ ಮೇಲೆ ಬೃಹದಾಕಾರದ ಮರ ಬಿದ್ದಿದೆ. ಇದರ ಜೊತೆಗೆ ಒಂದು ಲೈಟ್ ಕಂಬ ಕೂಡ ಬಿದ್ದಿರೋದು, ಅದು ಮರಾನೂ ಬಿದ್ದಿದೆ ಆ ಕಾರ್ ಮೇಲೆ, ಜೊತೆಗೆ ಲೈಟ್ ಕಂಬ ಕೂಡ ಬಿದ್ದಿದೆ. ಪರಿಣಾಮ ಆಲ್ಮೋಸ್ಟ್ ಕಾರಿನ ಕತೆನೇ ಮುಗಿದು ಹೋಗಿದೆ. ಅಲ್ಲಿ ಹಿಂದ್ಗಡೆ ಇರುವಂತ ಗ್ಲಾಸ್ ಪುಡಿ ಪುಡಿ ಆಗಿದೆ, ಡೋರ್ಗೆ ಹಾನಿ ಆಗಿದೆ, ಮುಂದೆ ಸಂಪೂರ್ಣವಾಗಿ ಮುಗುಚ್ಕೊಂಡ್ ಬಿಟ್ಟಿದೆ, ನಜ್ಜುಗುಜ್ಜಾಗಿ ಹೋಗಿದೆ ಆ ಕಾರ್. ನೋಡಿ ಅಲ್ಲಿ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ಹೋಗಿದೆ. ಕಾರಿನ ಕತೆ ಆಲ್ಮೋಸ್ಟ್ ಮುಕ್ತಾಯ ಆಗಿದೆ ಅಲ್ಲಿ. ಯಾಕೆ ಅಂತ ಹೇಳಿದ್ರೆ ಒಂದ್ ಕಡೆ ಬೃಹದಾಕಾರದ ಮರ ಬಿದ್ದಿರೋದು, ಮತ್ತೊಂದ್ ಕಡೆ ಲೈಟ್ ಕಂಬ ಬಿದ್ದಿದೆ. ಇನ್ನು ಕಾರಿನ ಕತೆ ಏನು? ಅದಾದ ನಂತರ ದೊಡ್ಡ ಬಿಲ್ಡಿಂಗ್ ಮೇಲೆ ಬೃಹದಾಕಾರದ ಮರ ಬಿದ್ದಿರುವಂತ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಆ ತೊಂದರೆ ಆಗಿದೆ. ಆ ಕಡೆಯಿಂದ ಈ ಕಡೆ ಹೋಗಕ್ಕಾಗ್ತಾ ಇಲ್ಲ ಸವಾರರಿಗೆ. ನಿವಾಸಿಗಳು ಗಾಬರಿಗೊಂದು ಬಿಟ್ಟಿದ್ದಾರೆ. ನೋಡಿ, ದೊಡ್ಡ ಅಪಾರ್ಟ್ಮೆಂಟ್ ಅಂತ ಕಾಣಿಸುತ್ತೆ ಅದು. ಅಪಾರ್ಟ್ಮೆಂಟ್ನ ಮೊದಲ ಮಹಡಿಯ ಮೇಲೆ ಮರ ಬಿದ್ದಿದೆ, ತೊಂದರೆ ಆಗಿದೆ ಅಲ್ಲಿ. ಈ ರೀತಿಯಾಗಿ ಗಾಳಿ ಸಹಿತ ಮಳೆ ಬೀಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಬಹಳಷ್ಟು ತೊಂದರೆ ಆಗ್ತಾ ಇರೋದು. ಜೊತೆಗೆ ವಿದ್ಯುತ್ ಕಂಬ ಬೇರೆ ಬಿದ್ದಿದೆ ಅಲ್ಲಿ. ಈಗಾಗಲೇ ನಿನ್ನೆ ನಾವು ಗಮನಿಸಿದ್ವಿ, ಕರೆಂಟ್ ಶಾಕ್ ಹೊಡೆದು ಇಬ್ರು ಮೃತಪಟ್ಟರು ಪಾಪ. ಅದೇ ರೀತಿಯಾದಂಥ ಘಟನೆಗಳು ಮತ್ತೆ ಮರುಕಳಿಸಬಾರ್ದು. ಆ ರೀತಿಯಾಗಿ ಮುನ್ನೆಚ್ಚರಿಕಾ ಕ್ರಮವನ್ನ ನಮ್ಮ ಬಿಬಿಎಂಪಿ ಸಿಬ್ಬಂದಿ ವಹಿಸಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಒಂದ್ ಕಡೆ ಮರ ಬಿದ್ದಿದೆ, ಮತ್ತೊಂದು ಕಡೆ ಅಲ್ಲೇ ಪಕ್ಕದಲ್ಲೇ ಇದ್ದಂತ ಲೈಟ್ ಕಂಬ ಕೂಡ ಬಿದ್ದಿದೆ. ಯಾಕೆ ಲೈಟ್ ಕಂಬ ಬಿದ್ದಿದೆ ಅಂತ ಅಂದ್ರೆ ಈ ಬೃಹದಾಕಾರದ ಮರ ಕೂಡ ಲೈಟ್ ಕಂಬದ ಮೇಲೆ ಬಿದ್ದಿದೆ. ಹಂಗಾಗಿನೇ ಲೈಟ್ ಕಂಬ ಮುರ್ಕೊಂಡು ಬಿದ್ದಿದೆ ನೋಡಿ, ಇಲ್ಲಿ ಮುರಿದು ಬಿದ್ದಿರೋದು ಇದು. ಅದು ಎರಡೂ ಸೇರಿ ಕಾರ್ ಮೇಲೆ ಬಿದ್ದಿರೋದು. ಕಾರ್ ಸಂಪೂರ್ಣವಾಗಿ ಜಖಮ್ ಆಗಿ ಹೋಗಿದೆ, ನಜ್ಜುಗುಜ್ಜಾಗಿ ಹೋಗಿದೆ.